ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲರ ಜೀವನದಲ್ಲಿ ಒಂದು ಸಮಯ ಬಂದೇ ಬರುತ್ತೆ, ಕಷ್ಟ ಅನ್ನೋ ಸಮಯ ಬಂದೇ ಬರುತ್ತೆ. ಆಗ ನನ್ನ ಕೈಯಲ್ಲಿ ಇದಾಗುವುದಿಲ್ಲ, ನಂಗೆ ಮಾಡೋದಕ್ಕೆ ಆಗುವುದಿಲ್ಲ ಅಂತ ನೀವು ಸೋತ್ ಕುಂತಾಗ ನಿಮಗೆ ಸಪೋರ್ಟ್ ಅಂತ ಒಬ್ಬರು ಇದ್ದೇ ಇರ್ತಾರೆ. ಅದು ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಅಣ್ಣ ಆಗಿರ್ಬೋದು, ಅಥವಾ ನಿಮ್ಮ ತಾಯಿ ಆಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತ ಬೆಸ್ಟ್ ಫ್ರೆಂಡ್ ಆಗಿರ್ಬೋದು. ಯಾರೇ ಆಗಲಿ, ನಿನ್ನ ಕೈಯಲ್ಲಿ ಆಗತ್ತೆ ಮಗನೇ, ನಿನ್ನ ಕೈಯಲ್ಲಿ ಆಗತ್ತೆ, ನೀನು ಮಾಡು ಅಂತ ಹೇಳೋ ತಂದೆ ಇದ್ದರೆ ಎಷ್ಟೊಂದು ಖುಷಿ ಅಲ್ಲ. ಮಗಳೇ, ನಿನ್ನ ಕೈಯಲ್ಲಿ ಆಗತ್ತೆ, ನೀ ಮಾಡ್ತೀಯಾ ಮಾಡು ಅಂತ ಸಪೋರ್ಟ್ ಮಾಡೋ ತಾಯಿ ಇದ್ದರೂ ಕೂಡ ಎಷ್ಟೊಂದು ಖುಷಿ ಅಲ್ಲ. ಆ ರೀತಿ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಬಂದಾಗ ಸಪೋರ್ಟ್ ಮಾಡಿ, ಸಹಾಯ ಮಾಡಿ ನಮ್ಮನ್ನು ಎತ್ತರಕ್ಕೆ ಕರೆದುಕೊಂಡು ಹೋಗೋರು ನಮ್ಮ ತಂದೆ ತಾಯಿ, ನಾವು ಇಷ್ಟಪಟ್ಟಿರುವಂಥ ನಮ್ಮ ಸ್ನೇಹಿತರಾಗಿರ್ಬೋದು. ಅಂಥವ್ರಿಗೆ ನಾವು ಯಾವಾಗಲೂ ಋಣಿಯಾಗಿರಬೇಕು. ನಾವು ನಾವು ನಮ್ಮ ಕಷ್ಟದಲ್ಲಿ ನಮಗೆ ಸಹಾಯ ಮಾಡಿದವರನ್ನು ಯಾವತ್ತೂ ಮರಿಬಾರ್ದು, ಯಾವತ್ತೂ ಅವ್ರನ್ನು ನಾವು ಬಿಟ್ಕೊಡ್ಬಾರ್ದು. ನಮಗೆ ಸಪೋರ್ಟಿ ಅಂತ ಇರೋದು ನಮ್ಮ ತಂದೆ ತಾಯಿ. ಯಾಕಂದರೆ ನಮ್ಮ ಕಷ್ಟ ಬಂದಾಗ ನಮ್ಮ ಹೆಗಲ ಮೇಲೆ ಕೈ ಹಾಕಿ, ಮಗಳೇ ನೀ ಮಾಡ್ತೀಯಾ ಮಾಡು, ನಿನ್ನ ಕೈಯಲ್ಲಿ ಆಗತ್ಯಾ ಅಂತ ಹೇಳೋ ತಂದೆ ತಾಯಿ ಇದ್ದರೆ ಎಲ್ಲರಿಗೂ ಖುಷಿಯಲ್ಲ. ಅಂಥ ತಂದೆ ತಾಯಿ ಇದ್ದರೆ ನೀವು ಖುಷಿ ಪಡಿ. ನಿಮಗೂ ಕೂಡ ಅಂಥ ತಂದೆ ತಾಯಿ ಇರ್ತಾರೆ. ನೀವು ಕಷ್ಟ ಬಂದಾಗ ನನಗೆ ಈ ಕಷ್ಟ ಬಂದಿದೆ ಅಂತ ಹೋಗಿ ನಿಮ್ಮ ತಂದೆ ತಾಯಿ ಹತ್ರ ಹೇಳಿ ಹೇಳಿ ನೋಡಿ, ಅಯ್ಯೋ ನನ್ನ ಮಗು ಕಷ್ಟದಲ್ಲಿದೆ ಅಂತ ತಮ್ಮ ಸ್ವಂತ ತಂದೆ ತಾಯಿ ಎಷ್ಟೊಂದು ಸಹಾಯ ಮಾಡ್ತಾರೆ, ಎಷ್ಟೊಂದು ಕೊರಗ್ತಾರೆ, ನೀ ಮಾಡ್ತೀಯ ಮಗು, ನೀ ಮಾಡು ಅಂತ ಸಪೋರ್ಟ್ ಮಾಡ್ತಾರೆ ಅಂತ ತಂದೆ ತಾಯಿ ನಿಮಗೂ ಕೂಡ ಇದ್ದರೆ ಒಂದು ಕಮೆಂಟ್ ಮಾಡಿ. Thank you.